ಎಲ್ರಿಗೂ ನಮಸ್ಕಾರ. ಸರಳ ಕನ್ನಡ ಸುಲಭ ವ್ಯಾಕರಣ ತರಗತಿಗೆ ಸ್ವಾಗತ ಸ್ನೇಹಿತರೆ. ಗ್ರೂಪ್ ಸಿ ಪ್ರಶ್ನೆ ಪತ್ರಿಕೆಯನ್ನು ಮುಂದುವರಿಸೋಣ. ಇದೆಲ್ಲರಿಗೂ ಕೂಡ ಸಹಾಯ ಆಗುತ್ತೆ. pdo ಇರಲಿ, ವಿಲೇಜ್ ಅಕೌಂಟೆಂಟ್ ಇರಲಿ, ಎಲ್ಲದಕ್ಕೂ ಕೂಡ ಸಹಾಯ ಆಗುತ್ತೆ. ಐವತ್ತೊಂದನೇ ಪ್ರಶ್ನೆ ನೋಡ್ಕೊಳ್ಳಿ. ಅಕ್ಕಚ್ಚು ಇದರ ಸಮಾನಾರ್ಥಕ ಪದಗಳು. ಇಲ್ಲಿ ಸಮಾನಾರ್ಥಕ ಪದಗಳು ಅಂತ ಬಂದಾಗ ಒಂದೇ ಪದಕ್ಕೆ ಬೇರೆ ಬೇರೆ ಅರ್ಥಗಳಿರುತ್ತೆ. ಅದನ್ನು ನಾವಿಲ್ಲಿ ಗುರುತಿಸ್ಬೇಕು ಅಂತಂದರೆ ಕಲಗಚ್ಚು, ಮುಸುರೆ ನೀರು, ಅದನ್ನು ಅಕ್ಕರ್ಚು ಅಂತ ಅವಾಗ ಕರಿತಾ ಇದ್ರು ಬಹಳ ಹಿಂದಿನ ಕಾಲದಲ್ಲಿ. ಅದನ್ನಲ್ಲಿ ಕಲಗಚ್ಚು, ಮುಸುರೆ ನೀರು ಸರಿಯಾಗಿದೆ. ಸಕ್ಕರೆ ಅಚ್ಚು ಅಲ್ಲ, ಬೆಲ್ಲದ ಅಚ್ಚು ಅಲ್ಲ, ಗಾಡಿ ಅಚ್ಚು ಅಕ್ಕರೆ ಅಚ್ಚು ಅಲ್ಲ, ಅಕ್ಕಚ್ಚು ಹೊಟ್ಟೆ ಕಿಚ್ಚು ಅಲ್ಲ. ಹಾಗಾಗಿ ಮುಸುರೆ ನೀರನ್ನು ಈ ರೀತಿ ಕರೀಲಾಗ್ತಿತ್ತು. ನಂತರ ಉಸಾಬರಿ ಇದರ ಸಮಾನಾರ್ಥಕ ಪದ. ಬಹಳಷ್ಟು ಸಮಾನಾರ್ಥಕ ಪದ ಇರುತ್ತೆ ಸ್ನೇಹಿತರೆ. ಐದರಿಂದ ಆರು ಸಮಾನಾರ್ಥಕ ಪದ, ಐದರಿಂದ ಆರು ಪದಗಳ ಅರ್ಥ, ವಿರುದ್ಧ ಪದ ಇವೆಲ್ಲವೂ ಕೂಡ ಇರುತ್ತೆ. ತತ್ಸಮ ತದ್ಭವ, ಅನ್ಯದೇಶೀಯ ಪದ, ಇವುಗಳನ್ನ ತುಂಬ ಓದ್ಕೋಬೇಕು. ಭಾಷಾ ಒಂದು ಪ್ರಶ್ನೆಗಳು ಅಂತ ಬಂದಾಗ ಅವುಗಳ ಮೇಲೆ ಕೇಳಲಾಗುತ್ತೆ. ಆಮೇಲೆ ವ್ಯಾಕರಣ ದೋಷ ಇರುವಂತಹ ಪದ ಯಾವುದು, ಅಕ್ಷರ ದೋಷ ಇರುವಂತಹ ಪದ, ಇವುಗಳನ್ನು ಮತ್ತು ಅದರ ಸರಿಯಾದ ರೂಪ ಇವೆಲ್ಲವೂ ಇರುತ್ತೆ ನೋಡಿ. ಉಸಾಬರಿ ಅಂತಂದಾಗ ನಾವು ದಿನನಿತ್ಯ ಬಳಕೆಯಲ್ಲಿ ಇದನ್ನು ಬಳಸ್ತೀವಿ ನೋಡಿ. ನಿನಗೆ ಯಾಕೆ ಬೇಕಿತ್ತು ಇದೆಲ್ಲ ಉಸಾಬರಿ ಅಂತ ಅಂದರೆ ಗೋಜು ಗೊಡವೆ, ನಿನ್ಗೆ ಯಾಕೆ ಬೇಕಿತ್ತು ಅದ್ರ ಸುದ್ದಿ ಅಂತ ಹೇಳಬೇಕಾದ್ರೆ ಇದನ್ನು ಬಳಸುವಂಥದ್ದು ನಾವು ನೋಡ್ತೀವಿ. ಸರಿಯಾದ ಉತ್ತರ ಗೋಜು ಗೊಡವೆ. ತಂಟೆ ತಕರಾರು ಅಲ್ಲ, ಕೋಸಂಬರಿ ಕೊತ್ತಂಬರಿ ಅಲ್ಲ, ಮೋಜು ಮೊಡವೆ ಅಲ್ಲ. ಎರಡೂ ಪದಗಳು ಸಮಾನಾರ್ಥಕ ಆಗಿದೆಯಾ ಅನ್ನೋದನ್ನು ನೋಡಬೇಕು. ಒಂದೊಂದ್ಸಲಿ ಒಂದು ಪದ ಅದಕ್ಕೆ ಅರ್ಥಕ್ಕೆ ಪೂರಕವಾಗಿರುತ್ತೆ, ಮತ್ತೊಂದು ಪೂರಕವಾಗಿರೋದಿಲ್ಲ. ಅದನ್ನು ಕೂಡ ನಾವು ಗಮನಿಸ ಬರಬೇಕು. ನಂತರ ಚಂಪಕಮಾಲೆ ಇದರ ಸಮಾನಾರ್ಥಕ ಯಾವ್ಯಾವುದು ನೋಡಿ. ಆಪ್ಷನ್ ಒಂದು ಚಂಪಕಗಳು ಹಾಕಿದ ಮಾಲೆ ಹೂಮಾಲೆ, ಸಂಪಿಗೆ ಹೂವು ಮಲ್ಲಿಗೆ ಹೂವು, ಸಂಪಿಗೆ ಹೂವಿನ ಮಾಲೆ ಛಂದಸ್ಸಿನ ಒಂದು ಸಮಪಾದ ವೃತ್ತ, ಹೂವಿನ ಹಾರ ಒಂದು ಬಗೆಯ ಸಿಹಿ ತಿನಿಸು ಅಂತ ಇದೆ. ಇದರಲ್ಲಿ ಒಂದೊಂದು ಅಲ್ಲ ಅಂತ ನಮಗೆ ಅನ್ನಿಸ್ತಾ ಹೋಗುತ್ತೆ ನೋಡಿ. ಒಂದೊಂದು ಅಲ್ಲ ಅಂತ ನಮಗೆ ಅನ್ನಿಸ್ತಾ ಹೋಗುತ್ತೆ. ಚಂಪಕಗಳು ಹಾಕಿದ ಮಾಲೆ ಅಲ್ಲ ಅಂತ ಅನ್ಸುತ್ತೆ. ಚಂಪಕ ಅಂದರೆ ಸಂಪಿಗೆ ಅಂತ ತತ್ಸಮ ತದ್ಭವ, ಹಾಗಾಗಿ ಮಲ್ಲಿಗೆ ಹೂವು ಅಲ್ಲ. ನಂತರ ಹೂವಿನ ಹಾರ ಒಂದು ಬಗೆಯ ಸಿಹಿ ತಿನಿಸು ಅಲ್ಲ, ಮಾಲೆ ಅಂತ ಇರೋದ್ರಿಂದ ಇದು ಸಿಹಿ ತಿನಿಸು ಆಗೋದಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಛಂದಸ್ಸಿನ ಒಂದು ಸಮ ಸಮಪಾದ ವೃತ್ತ, ಸಂಪಿಗೆ ಹೂವಿನ ಮಾಲೆ ಸರಿಯಾದಂಥ ಉತ್ತರ ಇಲ್ಲಿ. ಈಗಾಗಲೇ ಒಂದು ಹೊಂದಿಸಿ ಬರೆಯಿರಿ ನಾವು ಗುರುತಿಸಿದ್ವಿ. ಈಗ ಮತ್ತೊಂದು ಹೊಂದಿಸಿ ಬರೆಯಿರಿ ಕೊಟ್ಟಿದ್ದಾರೆ ನೋಡಿ. ಸಾಹಿತ್ಯ ಪಂಥ ಮತ್ತೆ ಸಾಹಿತಿಗಳು ಅಂದರೆ ನವೋದಯ, ನವ್ಯ, ಪ್ರಗತಿಶೀಲ, ಬಂಡಾಯ ಅಂತ ಸ್ನೇಹಿತರೆ ಹೊಸಗನ್ನಡ ಸಾಹಿತ್ಯದಲ್ಲಿ ಬರುತ್ತೆ ಇದು. ಅಲ್ಲಿ ನವೋದಯ ಕವಿಗಳು ಅಂತಾನೆ ಇದ್ದಾರೆ, ನವ್ಯ ಕವಿಗಳು ಅಂತಿದ್ದಾರೆ, ಪ್ರಗತಿಶೀಲ ಬಂಡಾಯದರ ಕವಿಗಳು ಪ್ರತ್ಯೇಕವಾಗಿ ನಮಗೆ ಸಿಗ್ತಾರೆ. ಅದನ್ನು ನೀವು ಪಟ್ಟಿ ಮಾಡಿ ಓದ್ಕೊಳ್ತಾ ಬನ್ನಿ. ನವೋದಯ ಕವಿ ಅಂತಂದಾಗ ಬಿ ಎಂ ಶ್ರೀ ಅವರು. ಬಿ ಎಂ ಶ್ರೀ ಅವರ ಇಂಗ್ಲೀಷ್ ಗೀತೆಗಳು ಮರಿಬೇಡಿ. ಬಿ ಎಂ ಶ್ರೀ ಅವರ ಇಂಗ್ಲೀಷ್ ಗೀತೆಗಳಿಂದ ನವೋದಯ ಸಾಹಿತ್ಯ ಒಂದು ಪಂಥ ಪ್ರಾರಂಭವಾಗುತ್ತೆ. ಇನ್ನು ನವ್ಯ ಅಂತ ಬಂದಾಗ ಯಶವಂತ ಚಿತ್ತಾಲ ಅವರು ಪ್ರಸಿದ್ಧ ಕವಿಗಳು. ಇನ್ನು ಪ್ರಗತಿಶೀಲ ಅಂತ ಬಂದಾಗ ತ ರಾ ಸು ತ ರಾ ಸುಬ್ಬರಾಯರು. ಬಂಡಾಯ ಅಂತ ಬಂದಾಗ ಕುಂ ವೀರಭದ್ರಪ್ಪ ಇವರು ಪ್ರಸಿದ್ಧರು. ಹಾಗೆ ನವೋದಯ ಅಂತ ಬಂದಾಗ ಇನ್ನೂ ಬಹಳಷ್ಟು ಕವಿಗಳನ್ನ ಪಟ್ಟಿ ಮಾಡ್ಕೊಳ್ಬೇಕಾಗತ್ತೆ ನೀವು. ಕುವೆಂಪು ಇರ್ಬೋದು, ಬೇಂದ್ರೆ ಇರ್ಬೋದು, ಪಂಜೆ ಮಂಗೇಶ್ ರಾಯರು ಇರ್ಬೋದು, ಈ ರೀತಿಯಾಗಿ ಚನ್ನವೀರ ಕಣವಿ, ಇವರೆಲ್ಲರೂ ಕೂಡ ನವೋದಯ ಸಾಹಿತ್ಯದಲ್ಲಿ ಬರುವಂಥ ಕವಿಗಳು. ಅದೇ ಥರ ನವ್ಯ, ಪ್ರಗತಿಶೀಲ, ಬಂಡಾಯ. ಬಂಡಾಯ ಅಂದ ತಕ್ಷಣ ನಮಗೆ ಬರಗೂರು ರಾಮಚಂದ್ರಪ್ಪನವ್ರದ್ದು, ಮತ್ತು ದಲಿತ ಸಾಹಿತ್ಯ ಅಂದ ತಕ್ಷಣ ದೇವನೂರು ಮಹಾದೇವ ಅವರ ಒಡಲಾಳ ಕೃತಿ, ಇವೆಲ್ಲ ತುಂಬ ಮುಖ್ಯ ಆಗತ್ತೆ. ಇಲ್ಲಿ ನಾವು ಹೊಂದಿಸಿ ಬರೆದಾಗ ನಮಗೆ ಸಿಗುವಂಥ ಉತ್ತರ ನಿಮ್ಗೆ ಇಷ್ಟರಲ್ಲಿ ಒಂದು ಅಥವಾ ಎರಡು ಹೊಂದಿಸಿ ಬರೆದ್ರೂ ಕೂಡ ನಿಮಗೆ ಕೆಳಗಿನ ಉತ್ತರದಲ್ಲಿ ನೀವು ಹೊಂದಿಸಿ ಬರೀಬೋದಾಗಿರುತ್ತೆ. ನೋಡಿ, ಇಲ್ಲಿ ಸರಿ ಉತ್ತರ ಆಯ್ಕೆ ಎರಡು, ಯಾಕೆಂದರೆ ಎ ಎರಡು, ಬಿ ಒಂದು, ಸಿ ನಾಲ್ಕು, ಡಿ ಮೂರು. ಇದ್ರಲ್ಲಿ ನಿಮ್ಗೆ ಎರಡಾದರೂ ಗೊತ್ತಿರಬೇಕಾಗತ್ತೆ. ಎರಡು ಗೊತ್ತಿದ್ರೆ ಇನ್ನೆರಡು ಹೊಂದಿಸಿ ಬರೆಯುವ ರೂಪದಲ್ಲಿ ನೀವು ಸೆಟ್ ಮಾಡ್ತಾ ಬರಬಹುದು. ನಿಮ್ಗೆ ಎಗೆ ಎರಡು, ಬಿಗೆ ಒಂದು ಅಂತ ಗೊತ್ತಿದ್ರೆ ಈ ಮೂರು ನಿಮಗೆ ಗೊತ್ತಿಲ್ಲ ಅಂದ್ರೂ ಉತ್ತರಿಸ್ತಾ ಹೋಗ್ತೀರಿ, ಯಾಕೆಂದರೆ ಹೊಂದಿಸಿ ಬರೆಯಲ್ಲಿ ಅವರೇ ಸೂಚನೆಯನ್ನು ಕೊಟ್ಟಿರ್ತಾರೆ. ಇನ್ನು ಪಿ ಕ್ಯೂ ಆರ್ ಎಸ್ ಮಾದರಿಯ ಪ್ರಶ್ನೆಗಳು ನೀವು ಜೋಡಿಸ್ಬೋದು, ಇದನ್ನು ಸುಲಭವಾಗಿರುತ್ತೆ. ಒಳ್ಳೆಯವನನ್ನು ಕೆಟ್ಟವನನ್ನಾಗಿ, ಕೆಟ್ಟವನನ್ನು ಒಳ್ಳೆಯವನನ್ನಾಗಿ ಬಿಂಬಿಸುತ್ತೀರಿ. ಹೀಗಾಗಿ ದೊರೆಗಳನ್ನು ಓಲೈಸಿ ಬಾಳುವುದೇ ಕಷ್ಟ. ನೀವು ವೀರನನ್ನು ಹೇಡಿಯನ್ನಾಗಿ ಹಾಗೂ ಹೇಡಿಯನ್ನು ವೀರನನ್ನಾಗಿಯೂ ಬಿಂಬಿಸುತ್ತೀರಿ. ಇದು ನಿಮ್ಮ ಅವಿವೇಕ, ನಿಮ್ಮ ಚಂಚಲವಾದ ಚಿತ್ತವೃತ್ತಿಯೇ ಕಾರಣ. ಇಷ್ಟು ವಾಕ್ಯಗಳನ್ನು ಕೊಟ್ಟಿದ್ದಾರೆ ಸ್ನೇಹಿತರೆ. ನಾನು ಪಿ ಕ್ಯೂ ಆರ್ ಎಸ್ ಮಾಡಬೇಕಾದ್ರೆ ಹೇಳಿದ್ದೆ, ಪರಿಚಯಾತ್ಮಕ ವಾಕ್ಯದಿಂದ ನಿಮ್ಮ ಒಂದು ಉತ್ತರ ಶುರುವಾಗಬೇಕು ಅಂತ. ನೋಡಿ, ಹೀಗಾಗಿ ಅಂತ ಇದೆ ಅಂತಂದ್ರೆ ಈ ಹಿಂದೆ ಒಂದು ವಾಕ್ಯ ಇರಬೇಕು ಅಂತ. ಹಾಗಾಗಿ ಇದರಿಂದ ಕತೆ ಪ್ರಾರಂಭ ಆಗೋದಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಕ್ಯೂ ಇಂದ ಬರುವಂಥದ್ದು ಇದ್ರೆ ಅದನ್ನು ಹೊಡೆದಾಕೊಳ್ಳಿ. ನಂತರ ಇದು ಅಂತ ಇದೆ, ಇದು ಅಂತಿದ್ಮೇಲೆ ಈ ಹಿಂದೆ ಯಾವುದೋ ಒಂದು ವಾಕ್ಯ ಬಂದಿರಬೇಕಲ್ವಾ, ಹಾಗಾಗಿ ಎಸ್ ಇಂದ ಕೂಡ ಪ್ರಾರಂಭವಾಗೋದಿಲ್ಲ. ಇದೇ ರೀತಿಯಾಗಿ ನಾವು ನೋಡ್ಕೊತಾ ಬಂದ್ರೆ ಪಿ ಕ್ಯೂ ಆರ್ ಎಸ್ ಅನ್ನುವಂಥದ್ದು ಸರಿಯಾದಂಥ ಉತ್ತರ, ಪಿ ಕ್ಯೂ ಆರ್ ಎಸ್. ಅದೇ ರೀತಿಯಾಗಿ ಐವತ್ತೇಳನೇ ಪ್ರಶ್ನೆಗೆ ಬನ್ನಿ, ನೀವೇ ಹೊಂದಿಸಿ ಬರೀರಿ. ಜೀವಂತವಾಗಿರುವ ಸ್ಥಿತಿಯನ್ನು ಕನ್ನಡ ಭಾಷಾ ದ್ವೀಪ ಎಂದು ಕರೆಯಬಹುದಾಗಿದೆ. ಸಾಮಾಜಿಕವಾಗಿ ಮತ್ತು ಭೌಗೋಳಿಕವಾಗಿ ಕನ್ನಡದ ನೆಲೆಯಿಂದ ರಾಜಕೀಯವಾಗಿ ದೂರದ ಪ್ರದೇಶವೊಂದರಲ್ಲಿ ಕನ್ನಡ ಈ ರೀತಿಯಾಗಿ ಇದೆ. ಇದನ್ನು ನಾವು ಸರಿ ರೂಪದಲ್ಲಿ ಜೋಡಿಸ್ತಾ ಬಂದರೆ ಕನ್ನಡದ ನೆಲದಿಂದ ರಾಜಕೀಯವಾಗಿ, ನೋಡಿ ಆರ್ ಮೊದಲನೇದಾಗುತ್ತೆ, ಕನ್ನಡದ ನೆಲದಿಂದ ರಾಜಕೀಯವಾಗಿ ಕ್ಯೂ, ಸಾಮಾಜಿಕವಾಗಿ ಮತ್ತು ಭೌಗೋಳಿಕವಾಗಿ ಎಸ್, ದೂರದ ಪ್ರದೇಶವೊಂದರಲ್ಲಿ ಕನ್ನಡ ಜೀವಂತವಾಗಿರುವ ಸ್ಥಿತಿಯನ್ನು ಕನ್ನಡ ಭಾಷಾ ದ್ವೀಪ ಎಂದು ಕರೆಯಬಹುದಾಗಿದೆ. ಹಾಗಾಗಿ ಒಂದು, ಎರಡು, ಮೂರು, ಇನ್ನು ಉಳಿದಿರೋಂಥದ್ದು ನಾಲ್ಕು. ಈ ರೀತಿ ಜೋಡಿಸ್ಕೊಂಬಂದಾಗ ಆರ್ ಕ್ಯೂ ಎಸ್ ಪಿ ಅನ್ನುವಂಥದ್ದು ಉತ್ತರವಾಗುತ್ತೆ.
ಐವತ್ತೆಂಟನೇ ಪ್ರಶ್ನೆ ವಿಭಕ್ತಿಗೆ ಸಂಬಂಧಪಟ್ಟಂತೆ. ಇದಾಗಲೇ ಬಹಳಷ್ಟು ಸಲ ಹೇಳಿದ್ದೀನಿ ನಾನು. ವಿಭಕ್ತಿ ಪ್ರತ್ಯಯ ಅಂತ ಬಂದಾಗ ನೀವು ವಿಭಕ್ತಿಗಳು ಹಳೆಗನ್ನಡ, ಹೊಸಗನ್ನಡ, ಕಾರಕಾರ್ಥ ಇವಿಷ್ಟನ್ನು ಕೂಡ ಓದ್ಕೊಳ್ತಾ ಬನ್ನಿ. ವಿಭಕ್ತಿ ಪಲ್ಲಟ, ಇಲ್ಲಿ ಅಪಾದಾನ ಎಂಬುದು ಈ ವಿಭಕ್ತಿ ಪ್ರತ್ಯಯಕ್ಕೆ ಸಂಬಂಧಿಸಿದೆ ಅಂತ ಕೇಳಿದರೆ ಒಂದೊಂದಾಗಿ ನೀವು ಕಾರಕಾರ್ಥಗಳನ್ನು ಕೂಡ ಕಲಿತಾ ಬರಬೇಕು. ನೋಡಿ ಇಲ್ಲಿ ಪ್ರಥಮ, ಪ್ರಥಮ, ದ್ವಿತೀಯ, ತೃತೀಯ, ಚತುರ್ಥಿ, ಪಂಚಮಿ, ಸಪ್ತಮಿ, ಅಲ್ಲ ಪಂಚಮಿ, ಷಷ್ಠಿ, ಸಪ್ತಮಿ ಇವುಗಳು ಕಾರಕಾರ್ಥಗಳು ಇಲ್ಲಿ ಕೊಟ್ಟಿರುವಂಥದ್ದು. ಕರ್ತೃ, ಕರ್ಮ, ಕರಣ, ಸಂಪ್ರದಾನ, ಅಪಾದಾನ, ಸಂಬಂಧ, ಅಧಿಕರಣ. ಇವರು ಕೇಳಿರೋದು ಎಷ್ಟನೇದು? ಅಪಾದಾನ ಎಂಬುದು ಯಾವ ವಿಭಕ್ತಿಗೆ ಸೇರ್ಕೊಳ್ಳುತ್ತೆ ಅಂತ ನೋಡಿ. ಅಪಾದಾನ ಇಲ್ಲಿದೆ, ಐದನೇದು. ಐದನೇದಕ್ಕೆ ನಾವೇನಂತೀವಿ? ಪಂಚಮಿ ಅಂತ ಕರಿತೀವಿ. ಇದನ್ನೇ ನೀವು ಇಟ್ಕೋಬೇಕು. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳನ್ನ ಪ್ರಥಮ, ದ್ವಿತೀಯ, ತೃತೀಯ, ಚತುರ್ಥಿ, ಪಂಚಮಿ, ಷಷ್ಠಿ, ಸಪ್ತಮಿ ಅಂತ ನೆನ್ಪಿಟ್ಕೊಳ್ಬೇಕು. ಅದೇ ಥರ ಕಂಠಪಾಠ ಕೂಡ ಮಾಡಿರ್ಬೇಕು. ಆವಾಗಲೇ ಮಾತ್ರ ಈ ಪ್ರಶ್ನೆಗೆ ಉತ್ತರಿಸೋದಕ್ಕೆ ಸಾಧ್ಯ. ಜೊತೆಗೆ ವಿಭಕ್ತಿ ಪ್ರತ್ಯಯ ಕೂಡ ನೋಡ್ಕೊಳ್ಳಿ. ಉ ಅನ್ನು ಇಂದಾಗೆ ಕೆಗೆ ದೆಸೆಯಿಂದ ಆಲಿ. ಇದು ಕ್ಲಾಸ್ ಮಾಡಾಗಿದ್ದಾಗಲೇ ಇನ್ನೊಂದ್ಸತಿ ನೋಡ್ಕೊಳ್ಳಿ. ನಂತರ ಬನ್ನಿ ಮುಂದಿನ ಪ್ರಶ್ನೆ, ಪಂಚೇಂದ್ರಿಯ ಎನ್ನುವಂಥದ್ದು ಯಾವ ಸಮಾಸ ಆಗಿದೆ ಅಂತ. ಇಲ್ಲಿ ಪಂಚೇಂದ್ರಿಯ ಅನ್ನುವಂಥದ್ದು ಸಂಖ್ಯೆಯಿಂದ ಪ್ರಾರಂಭವಾದ ಸ್ನೇಹಿತರೆ, ಅದು ದ್ವಿಗು ಸಮಾಸ. ಒಂದೊಂದು ಸಮಾಸಕ್ಕೂ ಕೂಡ ಒಂದು ವಿಶೇಷತೆ ಇದೆ. ಹಾಗಾಗಿ ಆ ವಿಶೇಷತೆನ ನಾನು ಸಮಾಸಗಳ ತರಗತಿಯಲ್ಲಿ ಈಗಾಗಲೇ ಹೇಳಿದ್ದೀನಿ. ಆ ತರಗತಿ ನೋಡಿಲ್ಲ ಅಂದರೆ ನೋಡಿ ಸಮಾಸಗಳು ಅಂತ. ಆ ತರಗತಿಯಲ್ಲಿ ನಿಮಗೆ ಸ್ಪಷ್ಟವಾಗುತ್ತೆ ಯಾವ್ಯಾವ ಪದಗಳು ಬಂದಾಗ ಹೇಗೆ ಸಮಾಸವನ್ನು ಪತ್ತೆ ಹಚ್ಚಬೇಕು ಅಂತ. ಇಲ್ಲಿ ಪಂಚೇಂದ್ರಿಯ ಅನ್ನುವಂಥದ್ದು ಯಾವ ಆಪ್ಷನ್ ಎರಡಕ್ಕೆ ಸೇರುತ್ತೆ ಪಂಚೇಂದ್ರಿಯ ಅನ್ನುವಂಥದ್ದು. ಮತ್ತು ಇಲ್ಲಿ ಎರಡು ಪ್ರಶ್ನೆಗಳಿದೆ. ಎರಡನೇ ಪ್ರಶ್ನೆಗಳು ನಿಮಗೋಸ್ಕರ ಕೊಡ್ತಾ ಇದ್ದೀನಿ. ಇಲ್ಲಿ ನೀವು ದೇವರನ್ನು ನಂಬುತ್ತೀರಾ ಎನ್ನುವುದು, ಇದು ಕ್ಲಾಸ್ ಇದೆ, ವಿಡಿಯೋಗಳಲ್ಲಿ ಇದೆ, ಪ್ಲೇಲಿಸ್ಟಲ್ಲೂ ಇದೆ. ತಥ್ಯ ವಿಷಯಕ, ವೈಕಲ್ಪಿತ, ವೈಚಾರಿಕ, ಅನುಗತ ವಾಕ್ಯಗಳ ಮೇಲೆ ಮತ್ತು ಪ್ರಶ್ನೆಗಳ ಮೇಲೆ ವಿಡಿಯೋ ಮಾಡಿದ್ದೀನಿ. ಇದು ಯಾವುದಕ್ಕೆ ಉದಾಹರಣೆ? ತಥ್ಯ ವಿಷಯಕನ, ವೈಕಲ್ಪಿತನ, ವೈಚಾರಿಕ, ಅನುಗತ. ಅರ್ಥ ಮಾಡಿಕೊಂಡು ಈ ಪ್ರಶ್ನೆಗೆ ಉತ್ತರವನ್ನು ನೀವು ಕಮೆಂಟ್ ಮುಖಾಂತರ ತಿಳಿಸಿ. ಇನ್ನು ತಕರಾರು ಅನ್ನುವಂಥದ್ದು ಯಾವ ಭಾಷೆಯ ಪದ? ತುಂಬ ಸುಲಭ ಇದೆ ಈ ಪ್ರಶ್ನೆ. ಹಿಂದಿನ, ಅರಬ್ಬಿನ, ಕನ್ನಡನ, ತೆಲುಗುನ, ಇವಿಷ್ಟರಲ್ಲಿ ಯಾವುದು ನಿಮ್ಮ ಉತ್ತರ ಕಮೆಂಟ್ ಮುಖಾಂತರ ತಿಳಿಸ್ಕೊಡಿ. ಇನ್ನು ಅರವತ್ತನೇ ಪ್ರಶ್ನೆ ಬರೋಣ. ಆದ್ದರಿಂದ ಎನ್ನುವುದು ಯಾವ ಅವ್ಯಯಕ್ಕೆ ಸೇರುತ್ತೆ ಅಂತ. ಆದ್ದರಿಂದ ಅನ್ನುವಂಥದ್ದು ಸಂಬಂಧವನ್ನು ಸೂಚಿಸುತ್ತೆ, ಎರಡು ವಾಕ್ಯಗಳ ನಡುವೆ, ಎರಡು ಪದಗಳ ನಡುವೆ. ಆದ್ದರಿಂದ ಅದನ್ನು ನಾವು ಸಂಬಂಧಾರ್ಥ ಅವ್ಯಯ ಅಂತ ಕರಿತೀವಿ. ಮತ್ತು ಏಕೆಂದರೆ, ಅಥವಾ, ಆದ್ದರಿಂದ ಇವೆಲ್ಲವೂ ಕೂಡ. ಇನ್ನು ಭಾವನೆಯನ್ನು ಸೂಚಿಸುವ ಅವ್ಯಯಗಳು ಇವಿಷ್ಟು, ಇವೆಲ್ಲವೂ ಕೂಡ ಭಾವಸೂಚಕ ಅವ್ಯಯಗಳಾಗುತ್ತೆ. ಸಾಮಾನ್ಯ ಅವ್ಯಯ ಕೆಲಸ ನಡೆದ ರೀತಿಯನ್ನು ತಿಳಿಸುತ್ತೆ, ಸ್ಥಳವನ್ನು ತಿಳಿಸುತ್ತೆ, ಕಾಲವನ್ನು ತಿಳಿಸುತ್ತೆ. ಇನ್ನು ಅನುಕರಣೆ ಮಾಡಿದ ಎಲ್ಲ ಅವ್ಯಯಗಳು ಅನು ಅನುಕರಣ ಪದಗಳು ಅನುಕರಣ ಅವ್ಯಯಗಳಾಗುತ್ತೆ. ಇದಾಗಲೇ ಬಹಳ ಸಲ ಹೇಳಿದ್ದೀನಿ. ಚಿತ್ರಕವಿತ್ವ ಎಂಬ ಪರಿಕಲ್ಪನೆಯು ಬಳಕೆಯಾಗುವುದು ಯಾವುದರಲ್ಲಿ ಅಂತ ನೋಡಿ. ಚಿತ್ರಕವಿತ್ವ ಅಂದಾಗ ನಾವು ಶಬ್ದಾಲಂಕಾರದ ಒಂದು ವಿಧ ಅಂತ ತಿಳ್ಕೊಂಡಿರ್ಬೇಕು. ನಾವು ಶಬ್ದಾಲಂಕಾರ ಅಂತ ಬಂದಾಗ ಪ್ರಾಸ, ಯಮಕ, ಚಿತ್ರಕವಿತ್ವ ಅಂತ ಮೂರು ಭಾಗ ಮಾಡ್ತೀವಿ ಸ್ನೇಹಿತರೆ. ಅದಲ್ಲಿ ಪ್ರಾಸ ಅಂತಂದರೆ ಒಂದು ವ್ಯಂಜನ ಮತ್ತೆ ಮತ್ತೆ ಬರೋದನ್ನು ಪ್ರಾಸ ಅಂತೀವಿ. ಮೂರು ಅಕ್ಷರ ಜೊತೆ ಜೊತೆಯಾಗಿ ಮತ್ತೆ ಮತ್ತೆ ಬರೋದನ್ನು ಯಮಕ ಅಂತೀವಿ. ಕವಿಯ ಒಂದು ಪ್ರೌಢಿಮೆಯಿಂದ ರಚನೆಯಾಗಿದ್ದು ಚಿತ್ರಕವಿತ್ವ. ಅದರಲ್ಲಿ ಏಕಾಕ್ಷರಿ, ದ್ವ್ಯಕ್ಷರಿ, ತ್ರಕ್ಷರಿ, ಈ ರೀತಿಯಾಗಿ ತಾಲವ್ಯ ಅಂದರೆ ಕೆಲವೇ ಅಕ್ಷರಗಳನ್ನು ಬಳಸ್ಕೊಂಡು ನಾನು ಪದ್ಯವನ್ನು ಕಟ್ತೀನಿ, ತಾಲವ್ಯ ಅಕ್ಷರಗಳನ್ನು ಬಳಸ್ಕೊಂಡು ಪದ್ಯ ಕಟ್ತೀನಿ, ಕಂಠ್ಯಾಕ್ಷರಗಳನ್ನು ಮಾತ್ರ ಬಳಸ್ಕೊಂಡು ಪದ್ಯವನ್ನು ಕಟ್ತೀನಿ, ಈ ಅಕ್ಷರವನ್ನು ಬಳಸ್ತಲೇ ನಾನು ಪದ್ಯವನ್ನು ಬರಿತೀನಿ ಅನ್ನುವಂಥ ಕವಿಯ ಒಂದು ಪ್ರತಿಭೆ ಏನಿದೆ ಅದೆಲ್ಲವೂ ಚಿತ್ರಕವಿತ್ವಕ್ಕೆ ಉದಾಹರಣೆ. ನಂತರ ಕುಳಿರ್ಗಾಳಿ ಎನ್ನುವುದು ಈ ನಾಲ್ಕರಲ್ಲಿ ಯಾವುದು ಅಂತ, ಈ ನಾಲ್ಕರಲ್ಲಿ ಯಾವುದು ಅಂತ ನೀವು ಉತ್ತರಿಸ್ಬೇಕು ಅಂದರೆ ನಾಲ್ಕು ಏನು ಅಂತ ನಿಮಗೆ ಗೊತ್ತಿರಬೇಕು. ಇಲ್ಲಿ ಮುಖ್ಯವಾಗಿ ಬಂದರೆ ಒತ್ತಕ್ಷರ ಅಂತಂದರೆ ಒಂದು ವ್ಯಂಜನಕ್ಕೆ ಮತ್ತೊಂದು ವ್ಯಂಜನ ಸೇರ್ಕೊಳ್ಳುವಂಥದ್ದು, ಅದನ್ನು ನಾವು ಒತ್ತಕ್ಷರ ಅಂತ ಕರಿತೀವಿ. ದ್ವಿತ್ವಾಕ್ಷರ, ಒತ್ತಕ್ಷರ ಅಂತ ಕರಿತೀವಿ. ಸಂಯುಕ್ತಾಕ್ಷರ ಅಂದ್ರೂ ಕೂಡ ಅದನ್ನು ಕೂಡ ಹೌದು. ಸಂಯುಕ್ತಾಕ್ಷರ ಅಂತಂದ್ರೂ ಅಲ್ಲೂ ಕೂಡ ನಾವು ವ್ಯಂಜನಕ್ಕೆ, ಗುಣಿತಾಕ್ಷರ ಅಂದರೆ ವ್ಯಂಜನಕ್ಕೆ ಸ್ವರ ಸೇರುವಂಥದ್ದು, ಸಂಯುಕ್ತಾಕ್ಷರ ಅಂದರೆ ಎರಡು ವ್ಯಂಜನಕ್ಕೆ ಒಂದು ಸ್ವರ ಸೇರುವಂಥದ್ದು. ಒತ್ತಕ್ಷರ, ಸಂಯುಕ್ತಾಕ್ಷರ, ದ್ವಿತ್ವಾಕ್ಷರ ಈ ಮೂರೂ ಕೂಡ ಒಂದೇ ಸ್ನೇಹಿತರೆ. ಯಾವ್ಯಾವುದು? ಒತ್ತಕ್ಷರ, ಸಂಯುಕ್ತಾಕ್ಷರ, ದ್ವಿತ್ವಾಕ್ಷರ ಇವೆಲ್ಲದರಲ್ಲೂ ಕೂಡ ನಮಗೆ ಎರಡು ವ್ಯಂಜನ ಇರುತ್ತೆ, ಒಂದು ಸ್ವರ ಸೇರ್ಕೊಂಡಿರುತ್ತೆ, ಆವಾಗ ಇದನ್ನು ನಾವು ಕರಿತೀವಿ. ಗುಣಿತಾಕ್ಷರ ಅಂತಂದರೆ ಒಂದು ವ್ಯಂಜನಕ್ಕೆ ಒಂದು ಸ್ವರ ಸೇರುತ್ತೆ. ಕಾಗುಡ್ಸು ಕಿ ಅಂದರೆ ಕಗೆ ಈ ಸೇರ್ಕೊಂಡಿದೆ, ಒಂದು ವ್ಯಂಜನ ಒಂದು ಸ್ವರ, ಗುಣಿತಾಕ್ಷರ ಆಯಿತು. ಇವುಗಳಲ್ಲಿ ಕರೆಕ್ಟ್ ಆನ್ಸರ್ ಅಂತಂದರೆ ಶಿಥಿಲ ದ್ವಿತ್ವ. ಯಾವುದು? ಶಿಥಿಲ ದ್ವಿತ್ವ ಇಲ್ಲಿ ಸರಿಯಾದಂಥ ಉತ್ತರ. ದ್ವಿತ್ವ ಅಂದರೆ ಒತ್ತಕ್ಷರ, ಒತ್ತಕ್ಷರಗಳು ಶಿಥಿಲವಾಗುವಂಥದ್ದು, ಇಲ್ಲಿ ತೇಲಿಸಿ ಹೇಳುವಂಥದ್ದು. ಕುಳಿರ್ಗಾಳಿ ಇಲ್ಲಿ ತೇಲಿಸಿ ಹೇಳ್ತೀವಿ, ಅರ್ಕಾವತ್ತು ಬಹಳಷ್ಟು ಕಡೆ ತೇಲಿಸಿ ಹೇಳ್ತೀವಿ. ಯಾಕೆಂದರೆ ಛಂದಸ್ಸಿನ ಒಂದು ನಿಯಮ ನಮಗೆ ಸರಿಯಾಗಿ ಬರಲಿಲ್ಲ ಅಂದಾಗ ಕವಿಗಳು ಇದನ್ನು ಮಾಡಿದ್ರು ಪದ್ಯದಲ್ಲಿ, ಅಲ್ಲಲ್ಲೇ ಅದು ಶಿಥಿಲ ದ್ವಿತ್ವ ಆಯಿತು. ಇದು ಒಂದು ಕಾನ್ಸೆಪ್ಟ್ ನಿಮಗೆ ಇರಬೇಕು. ಶಿಥಿಲ ದ್ವಿತ್ವ ಅಂದರೆ ಏನು, ತೇಲಿಸಿ ಹೇಳುವಂಥದ್ದು. ನೋಡಿ, ಕುಳಿರ್ಗಾಳಿ ಅಂತ ಅನ್ಬೇಕಾದ್ರೆ ನಾವು ಅರ್ಕಾವತ್ತಿದ್ರೂ ಕೂಡ ಅರ್ಕಾವತ್ತು ಅದರ ಹಿಂದಿನ ಅಕ್ಷರ ಎಲ್ಲ ಹಿಂದಿನ ಅಕ್ಷರ ಒತ್ತಿ ಹೇಳ್ಬೇಕಾಗಿರುವಂಥ ಒಂದು ಪರಿಸ್ಥಿತಿ ಇರುತ್ತೆ. ಆದರೆ ಇಲ್ಲಿ ಒತ್ತಿ ಹೇಳೋದಿಲ್ಲ, ಕುಳಿರ್ಗಾಳಿ ಅಂತ ತೇಲ್ಸಿ ಹೇಳ್ಬಿಡ್ತೀವಿ. ಆವಾಗ ನಮ್ಗೇನಾಗುತ್ತೆ ಅಂತಂದರೆ ಶಿಥಿಲ ದ್ವಿತ್ವ ಆಗುತ್ತೆ, ಅಂದರೆ ಒತ್ತಕ್ಷರ ಶಿಥಿಲವಾಯಿತು.
ನೋಡಿ, ಅರ್ಕಾವತಿ ಎಲ್ಲಿ ಬಂದರೂ ಕೂಡ ಅರ್ಕಾವತಿ ಇರುತ್ತಲ್ಲ, ಅರ್ಕಾವತಿನ ಹಿಂದಿನ ಅಕ್ಷರ ಎಲ್ಲ ಹಿಂದಿನ ಅಕ್ಷರ ಗುರು ಆಗಬೇಕು ನಿಯಮದ ಪ್ರಕಾರ. ಆದರೆ ಇಲ್ಲಿ ಶಿಥಿಲ ದ್ವಿತ್ವ ಆಗಿರೋದ್ರಿಂದ ಲಘು ಆಗಿದೆ. ಇದೇ ಶಿಥಿಲ ದ್ವಿತ್ವ. ಗುರುವಾಗುವಂಥ ಕಡೆನೂ ನಾವು ಲಘುವನ್ನೇ ಹಾಕ್ತೀವಿ, ಇದೇ ಶಿಥಿಲ ದ್ವಿತ್ವ. ಇದಿಷ್ಟು ಕೂಡ ಸ್ನೇಹಿತರೆ ಒಂದು ಗ್ರೂಪ್ ಸಿ ಪ್ರಶ್ನೆ ಪತ್ರಿಕೆಯನ್ನು ತಗೊಂಡು ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಹೇಳೋದಕ್ಕೆ ಪ್ರಯತ್ನ ಪಟ್ಟೆ. ಮುಂದಿನ ದಿನಗಳಲ್ಲಿ ನನಗೆ ಪಿ ಡಿ ಒ ಪ್ರಶ್ನೆ ಪತ್ರಿಕೆ ತೆಗೆದುಕೊಂಡು ಅದಕ್ಕೆ ಉತ್ತರಗಳನ್ನ ಹುಡುಕ್ತಾ ಬರೋಣ. ನಿಮ್ಗೆ ಏನು ಅನಿಸುತ್ತೆ ಅನಿಸಿಕೆ ಅಪರ ಅಭಿಪ್ರಾಯವನ್ನು, ನಿಮ್ಗೆ ಯಾವ ತರಗತಿ ಬೇಕು ಅನ್ನೋದನ್ನು ಕೂಡ ಕಮೆಂಟ್ ಮುಖಾಂತರ ತಿಳಿಸ್ಕೊಡಿ. ವಂದನೆಯೊಂದಿಗೆ ಲಕ್ಷ್ಮೀ ಅಭಿರಾಮ್.